Hi hello friends, Shreyas recipe YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾ ಮಾಡುವುದು ಬೆಣ್ಣೆ. ಬೆಣ್ಣೆ ಅಂದರೆ ಇದು ಒಂದು ವಾರದ್ದು ಕೆನೆ ತೆಗೆದಿಟ್ಟಿರ್ತೇನೆ. ಕೆನೆ ತೆಗೆದಿಟ್ಟು ಇದು ಬೋನ್ ತುಂಬಿದ ಮೇಲೆ ಇದಕ್ಕೆ ಒಂದು ಸ್ವಲ್ಪ ರಾತ್ರಿ ಹೆಪ್ಪು ಹಾಕ್ತೀನಿ. ಹೆಪ್ಪು ಹಾಕಿ ಬೆಳಿಗ್ಗೆ ಮಿಕ್ಸರ್ ಮಾಡ್ತೀನಿ. ಇವತ್ತು ಬೆಳಿಗ್ಗೆ ಮಾಡಬೇಕಾಗಿತ್ತು, ಅದ್ರ ಬಿಸಿಲಿತ್ತಲ್ಲ, ಅದು ಬರೋಂಗಿಲ್ಲ ಅಂತೇಳಿ ಫ್ರಿಜ್ನಾಗ ಒಂದು ಸ್ವಲ್ಪ ನೀರಿಟ್ಟಿನಿ, ತಂಪು ನೀರು. ತಂಪು ನೀರಿಟ್ಟು ಮಾಡ್ಬೇಕು ಇದನ್ನು. ಮತ್ತು ಮಳೆಗಾಲದಾಗ ಚಳಿಗಾಲದಾಗ ಬೆಳಗ್ಗೆನ ಬರ್ತೈತಿ. ಈ ಬ್ಯಾಸ್ಗ್ಯಾಗ ಏನೈತಿ, ಕರಗಿ ಎಣ್ಣೆ ಎಣ್ಣೆ ಥರ ಆಗ್ತೈತಿ. ಇವಾಗ ಫ್ರಿಜ್ಜಿನ ನೀರು ಇಟ್ಟಿರ್ತೀವಲ್ಲ, ಆ ನೀರಲ್ಲೇ ಮಾಡಬೇಕು, ಬೆಣ್ಣೆ ಚೆನ್ನಾಗಿ ಬರ್ತೈತಿ. ಈಗ ನೋಡಿ ಫ್ರೆಂಡ್ಸ್, ಇದನ್ನು ರುಬ್ಬಿನಲ್ಲ, ಇದು ಒಂದು ಸ್ವಲ್ಪ ಕೋಲ್ಡ್ ನೀರಾಗ ಹಾಕ್ತೀನಿ. ಹಾಕಿದ ಮ್ಯಾಗ ನಿಮಗೆ ತೋರಿಸ್ತೀನಿ ಬೆಣ್ಣೆ. ನೋಡಿ ಫ್ರೆಂಡ್ಸ, ಕಿಲೋದು ಕಿಲೋ ಜಾಸ್ತಿನೇ ಐತಿದು. ನೋಡಿ ಬೆಣ್ಣೆ ಸೇಮ್ ಅಂಗಡಿ ಕೊಂಡು ತರ್ತೀವಲ್ಲ, ಅದೇ ಸೇಮ್ ಬೆಣ್ಣೆ ಆಗ್ತೈತಿ. ನೀವು ಮಾಡಿ ತುಪ್ಪ ಮಾಡ್ತೀನಿ. ಈಗ ತುಪ್ಪ ಕರಗಿಸಿ ತೋರಿಸ್ತೀನಿ ನಿಮ್ಗೆ, ಎಷ್ಟು ಚೆನ್ನಾಗಿ ತುಪ್ಪ ಗಮ್ ಅಂತ ಬರ್ತೈತಿ. ಈಗ ಇದನ್ನೆಲ್ಲ ಏನು ಸ್ವಚ್ಛ ಚ ತೊಳೆದು ಮಜ್ಜಿಗೆ ತೆಗೆದು ಮಜ್ಜಿಗೆನೂ ತಿನ್ನಕ್ಕೆ ಬರ್ತಾವು. ಮತ್ತು ಇದನ್ನು ಕರಗಿಸ್ತೀನಿ ಈಗ ಫ್ರೆಂಡ್ಸ್. ಇವಾಗ ತುಪ್ಪನೂ ರೆಡಿಯಾಗಿದೆ ನೋಡಿ, ಎಷ್ಟು ಗಮ್ ಅಂತಿದೆ. ಈಗ ಡಬ್ಬಿಯಲ್ಲಿ ಸೋಸಿ ಇಡುತ್ತೇನೆ. ಇದಕ್ಕೊಂದು ಸ್ವಲ್ಪ ಎಲೆ, ಏಲಕ್ಕಿ, ನುಗ್ಗಿ ತಪ್ಪಲಿದ್ರೆ ನುಗ್ಗಿ ತಪ್ಪಲ, ಮೆಂತ್ಯ ತಪ್ಪಲಿದ್ರೆ ಮೆಂತ್ಯ ತಪ್ಪಲ, ಏನಾರ ಒಂದು ಸ್ವಲ್ಪ ಹಾಕಿ ನೋಡಿ, ಮಾಡಿ ತಿಂದು ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಕ ಫ್ರೆಂಡ್ಸ್.